ತಾವು ಕೂಡ ಏಳು ಬಾರಿ ಲೋಕಸಭಾ ಸದಸ್ಯರಾಗಿದ್ದೀರಾ.
ಹಾ, ರೆಡಿ ಸರ್. ಹಾಗೆ ಇರಿ. ಒಂದು ಇದು ಮಾಡಿ.
ಸರ್ಕಾರದಲ್ಲಿ ಇನ್ನೂ ಕೂಡ ನಡೀತಾ ಇರ್ತದೆ. ಈ ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಾಕಷ್ಟು ಹಿಂದುಳಿದಿದೆ. ಈ ಸಮಾಜವನ್ನ ಮುಖ್ಯವಾಹಿನಿಗೆ ತರೋದ್ರಲ್ಲಿ ಸರ್ಕಾರಗಳು ಅನೇಕ ಅನುದಾನಗಳನ್ನ ಕೊಟ್ಟರೂ ಸಹ ಸದ್ಬಳಕೆ ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳನ್ನ ನಮ್ಮ ಒಂದು ಆ, ನಿಗಮಗಳಲ್ಲಿ ನಿಯೋಜನೆ ಮಾಡುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಸೊ ಈ ವಿಚಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಗಮನ ಸೆಳೆಯೋದಕ್ಕೆ ಇವತ್ತು ನಮ್ಮ ದಲಿತ ಸಂಘರ್ಷ ಸೇನೆ ವತಿಯಿಂದ ನಾವು ಅವ್ರಿಗೆ ನೆನಪಿನ ಪತ್ರವನ್ನ ಕೊಟ್ಟಿದ್ದೀವಿ. ಯಾಕಂದ್ರೆ ಹಿಂದೆ ಒಂದ್ಸರಿ ಮೆಮೊರಂಡಮ್ ಕೊಟ್ಟಿದ್ದು, ಈ ಸರಿ ಅವ್ರಿಗೆ ಮತ್ತೊಮ್ಮೆ ಪತ್ರವನ್ನ ನೀಡುವ, ಯಾವುದೇ ರೀತಿ ಸಮುದಾಯಕ್ಕೆ ಅನ್ಯಾಯ ಆಗದೇ ಇರೋ ರೀತಿ ತಾವು ರಕ್ಷಣೆ ನೀಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡಿಕೆ ಸಲ್ಲಿಸಿದ್ದೀವಿ ಸರ್.
ಕೆ ಆರ್ ದೇವರಾಜ್ ಅಂತ ಹೇಳ್ಬಿಟ್ಟು ಈ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಒಂದು ವಕ್ತಾರನಾಗಿದ್ದೇನೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹೆಸರಿಟ್ಟುಕೊಂಡಿರ್ತಕ್ಕಂಥ ಕರ್ನಾಟಕ ಲೆದರ್ ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನಲ್ಲಿ ನಡೀತಾ ಇರ್ ಮೂ ಸತತ ಮೂರು ವರ್ಷದಿಂದ ನಡೀತಾ ಇರ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸ್ಲಿಕ್ಕೆ ತೀವ್ರಗತಿಯಲ್ಲಿ ಖಂಡಿಸಿದ್ದೇವೆ. ಆದರೆ ಈ ಸರ್ಕಾರದ ಕಣ್ಣು ತೆರೆದಿದ್ರೂ ಕೂಡ ಕಾಣದಂಗೆ ನಡ್ಕೊಳ್ತಾ ಇರೋದು ವಿಸ್ಮಯಕಾರಿ ಸಂಗತಿಯಾಗಿದೆ. ಆದರೆ ಈ ರಾಜ್ಯದಲ್ಲಿರ್ತಕ್ಕಂಥ ಕಡೇ ಪ್ರಜೆಗಳು ಚರ್ಮ ಕರ್ಮ ಕಾರ್ಮಿಕರಲ್ಲಿ ಚರ್ಮಕರ್ಮಿಗಳು ರಸ್ತೆ ಬದಿಯಲ್ಲಿ ರಸ್ತೆ ಕುಟೀರ ಇಟ್ಟುಕೊಂಡು ಜೀವನ ಮಾಡ್ತಂತ ಮಾಡ್ತಾ ಇರ್ತಕ್ಕಂಥ ಚರ್ಮ ಕಾರ್ಮಿಕರಿಗೆ ತುಂಬ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಇವತ್ತು ಲಿಡ್ಕರ್ ಸಂಸ್ಥೆಯಲ್ಲಿ ಮತ್ತು ಚೇರ್ಮನ್ನು ಎಮ್ ಡಿ ಇಬ್ಬರು ಸೇರಿಕೊಂಡು ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಒಂದು ಈ ಪ ಕಡೆ ಪ್ರಜೆಗಳಿಗೆ ನ್ಯಾಯ ಒದಗಿಸಲು ಈ ಮೂಲಕ ತಮ್ಮಲ್ಲಿ ಒತ್ತಾಯಿಸ್ತಾ ಇದ್ದೀನಿ. ಕೆ ಆರ್ ದೇವರಾಜ್, ನಾನು D S S state convener.
ಏನಾಗಿದೆ? ಧನ್ಯವಾದ.
Beggars colony ಅಂತ ಅದು ಅಲ್ಲಿ ನಮ್ಮ ಬಾಬು ಜಗಜೀವನ್ ರಾಮ್ ರವರ ಸಂಶೋಧನಾ ಕೇಂದ್ರ ಕೂಡ ಈಗಾಗಲೇ ಕಟ್ಟಡ ಆಗಿ ಕೆಂಪೇಗೌಡ ಅವರ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಲಿಕ್ಕೆ ಇವತ್ತು ಆ ಜಾಗದಲ್ಲಿ ಮಾಡಿದ್ದಾರೆ. ಆದರೆ ಈ ಒಂದು ಪರಿಹಾರ ಕೇಂದ್ರದಲ್ಲಿ ಆ ನಾ ಬ ಎಂ ಈ ಬೆಗ್ಗರ್ಸ್ ಕಾಲೋನಿ ಅಂತ ಹೇಳ್ಬಿಟ್ಟು ಹೆಸರು ಬಂದಾಗ ಅದು ಆ ಜನ ಆ ಬೆಗ್ಗರ್ಸ್ಗೆ ಮಾತ್ರ ಕೇಂದ್ರ ಪರಿಹಾರ ಪರಿಹಾರ ಕೇಂದ್ರಕ್ಕೆ ಮಾತ್ರ ಸೀಮಿತವಾಗಿರಲಿ ಅಂತ ಹೇಳ್ಬಿಟ್ಟು ಬಿಟ್ಟು ಪಕ್ಕದಲ್ಲೇ ಒಂದು ಹತ್ತು ಎಕರೆ ಜಮೀನಿದೆ, ಅದರ ಪಕ್ಕದಲ್ಲೇ ಹತ್ತು ಎಕರೆ ಜಮೀನಿದೆ, ಕಾಂಪೌಂಡ್ ಇಟ್ಕೊಂಡಿದ್ದಾರೆ ಬಲಿಷ್ಠ ಬಲಿಷ್ಠರು. ಅದನ್ನು ಬಿಡಿಸ್ಕೊಂಡು ನಮ್ಮ ನಾಡಗೌಡ ಕೆಂಪೇಗೌಡರ ಒಂದು ನಾಡಪ್ರಭು ಕೆಂಪೇಗೌಡರ ಒಂದು ಕೇಂದ್ರ ಮತ್ತು ಅವರ ಒಂದು ಅಗ್ರಸ್ಥಾನವನ್ನು ಅಲ್ಲಿ ಸ್ಥಾಪನೆ ಮಾಡಲಿಕ್ಕೆ ನಮಗೆ ಅಭ್ಯಂತರವಿಲ್ಲ.
ಭವನ
ಅಲ್ಲಿ ಶ್ರೀಗಂಧ ಕಾವಲು ಅಲ್ಲಿ ಕಾಲ ಪ ನೂರಾರು ಎಕರೆ ಖಾಲಿ ಇದೆ, ಖಾಲಿ ಜಾಗ ಇದೆ.
ಸಾಕು.
ಎಲ್ಲ ಅವ್ರನ್ನೆಲ್ಲ ಖಾಲಿ ಮಾಡಿಸ್ಬಿಟ್ಟು ನಾಡಪ್ರಭು ಕೆಂಪೇಗೌಡರ ಕೇಂದ್ರ ಸ್ಥಾಪ ಕೇಂದ್ರವನ್ನು ಅಲ್ಲಿ ಸ್ಥಾಪನೆ ಮಾಡಲಿ. ಸರ್ಕಾರಕ್ಕೆ ಸರ್ಕಾರಕ್ಕೆ ಏನು ಕೊರತೆ ಇದೆ?
ಸರಿ.
ಸ ಯಾರು ಅಡ್ಡ ಬರ್ತಾರೆ? ಏನಾರೇ ಯಾರು ಅಡ್ಡ ಬರ್ತಾರೆ? ಯಾರೂ ಅಡ್ಡ ಬರಲ್ಲ. ದಯವಿಟ್ಟು ಇದನ್ನು ಸ್ವಲ್ಪ ನೀವು ಗಂಭೀರವಾಗಿ ಪರಿಗಣಿಸಿ ಅಂತ ಹೇಳ್ಬಿಟ್ಟು.